ಕರ್ತನ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ವೀಕ್ಷಕರೇ, ದೇವರ ವಾಕ್ಯವನ್ನು ಮಾಧ್ಯಮದ ಮೂಲಕವಾಗಿ ನಮಗೆ ಅನುಗ್ರಹಿಸಿಕೊಡುವಂಥ ದೇವರಿಗೆ ನಾವು ಸ್ತೋತ್ರ ಹೇಳಬೇಕಾಗಿದೆ. ಯಾಕಂದರೆ ಈ ದಿನಗಳಲ್ಲಿ ಎಲ್ಲ ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರತಿಯೊಬ್ಬರು ಬಹಳ ಬ್ಯುಸಿ ಅಥವಾ ಅವರವರ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಾಗಿ ಮಗ್ನರಾಗಿದ್ದಾರೆ. ಮಕ್ಕಳನ್ನು ನೋಡಿದರೆ ಅತಿಯಾದ ಎಲ್ಲ ಅವರ ಪಾಠ ಶಾಲೆಗಳಲ್ಲಿ ಅವರು ಕಲಿಯತಕ್ಕಂಥ ವಿಷಯಗಳಾಗಲಿ, ಕೆಲಸ ಮಾಡುವವರಾಗಲಿ, ಆದರೂ ಹೇಗಾದರೂ ಜನರು ಸತ್ಯವನ್ನು ಅರಿತು ಸತ್ಯದೇವರ ಸಮ್ಮುಖದಲ್ಲಿ ಜೀವ ಸ್ವರೂಪನಾದ ಕರ್ತನ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸಬೇಕು, ಬಿಡುಗಡೆ ಕಾಣಬೇಕು, ಆಶೀರ್ವದಿಸಲ್ಪಡಬೇಕೆಂಬುದಾಗಿ ದೇವರು ಉದ್ದೇಶಿಸಿದವನಾಗಿದ್ದಾನೆ. ಈ ಮಾಧ್ಯಮಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಿಯ ವೀಕ್ಷಕರೇ, ನೀವು ಕೂಡ ಈ ಮಾಧ್ಯಮದೊಂದಿಗೆ ಕೈ ಜೋಡಿಸಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿರಿ. ಇದಿನ್ನೂ ವಿಸ್ತಾರಗೊಳ್ಳುವ ಹಾಗೆ ದೇವರ ದೇವರ ಸಮ್ಮುಖದಲ್ಲಿ ದೇವರ ಸಹಾಯವನ್ನು ಕೇಳಿಕೊಳ್ಳ್ರಿ. ಹಾಗೆ ನಿಮ್ಮಿಂದ ಯಾವ ಮಟ್ಟದಲ್ಲಿ ಈ ಒಂದು ಬಿಗ್ ಜೆ ಮಾಧ್ಯಮಕ್ಕೆ ಸಹಕಾರವನ್ನು ಕೊಡಲಿಕ್ಕೆ ಸಾಧ್ಯವಿದೆನೋ ಅದನ್ನು ಕೂಡ ಮಾಡ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ನಾವು ಪ್ರಾರ್ಥನೆ ಮಾಡೋಣ. ವಾಗ್ದಾನಗಳಲ್ಲಿ ನಂಬಿಕಸ್ಥನಾದಂಥ ಒಳ್ಳೆಯ ದೇವರೇ, ನೀನು ಮಾತು ಬದಲಾಯಿಸುವ ದೇವರಲ್ಲ ಎಂದು ನನ್ನ ವಾಕ್ಯ ಹೇಳ್ತದೆ. ನಮ್ಮನ್ನು ಪ್ರೀತಿಸುವವನಾಗಿ ನಿನ್ನ ಮಕ್ಕಳಾಗಿ ಲೋಕದಲ್ಲಿ ನಾವು ಜೀವಿಸಬೇಕೆಂಬುದಾಗಿ ನಮ್ಮನ್ನು ನಡೆಸುವಂಥ ದೇವರಾಗಿದ್ದಿ. ಅದಕ್ಕಾಗಿ ನಿನ್ನ ವಾಕ್ಯದ ಮುಖಾಂತರವಾಗಿ ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಿ. ಈ ಒಂದು ಸಂದೇಶವನ್ನು, ಈ ವಾಕ್ಯ ಭಾಗವನ್ನು ಅಥವಾ ನಿನ್ನ ಮಾತನ್ನು ವೀಕ್ಷಣೆ ಮಾಡುವ, ಲಾಲಿಸುವ ಪ್ರತಿಯೊಬ್ಬರ ಮೇಲೆ ಕರ್ತನೆ ನಿನ್ನ ಹಸ್ತವನ್ನು ಚಾಚಿ ಈ ಮಾತುಗಳವರ ಬದುಕನ್ನು ಅಭಿವೃದ್ಧಿ ಮಾಡುವಂತೆ ಸಹಾಯ ಮಾಡು. ನಿನ್ನ ಮಕ್ಕಳಾಗಿ ಲೋಕದಲ್ಲಿ ನೀನು ಕೊಟ್ಟಿರುವಂಥ ಬಿಡುಗಡೆಯೊಂದಿಗೆ ಜೀವಿಸುವಂತೆ ಸಹಾಯ ಮಾಡು. ನಮ್ಮ ಸಹಾಯಕ್ಕಾಗಿ ನೀನು ಕಳಿಸಿಕೊಟ್ಟಿರುವ ನಿನ್ನ ಪವಿತ್ರ ಆತ್ಮನ ಮೂಲಕವಾಗಿ ಪ್ರತಿಯೊಬ್ಬರನ್ನು ಸಂಧಿಸು. ಇದರ ನಿಮಿತ್ತವಾಗಿ ನಿನ್ನ ರಾಜ್ಯವು ಅಭಿವೃದ್ಧಿಯಾಗಲಿ, ನಾಮ ಮಹಿಮೆ ಹೊಂದಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ್ದೇವೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್.
ಪ್ರಿಯರೇ, ಅಪೊಸ್ತಲ ಕೃತ್ಯ ಒಂದನೇ ಅಧ್ಯಾಯದ ಹತ್ತು ಹನ್ನೊಂದು ಎರಡು ವಚನಗಳನ್ನು ನಾನು ನಿಮಗಾಗಿ ಓದ್ತಿದ್ದೇನೆ. ಅಪೊಸ್ತಲ ಕೃತ್ಯ ಒಂದನೇ ಅಧ್ಯಾಯದ ಹತ್ತು ಮತ್ತು ಹನ್ನೊಂದನೆಯ ವಚನಗಳು. ಆತನು ಹೋಗುತ್ತಿರುವಾಗ ಅವರು ಆಕಾಶದ ಕಡೆಗೆ ದೃಷ್ಟಿಸಿ ನೋಡುತ್ತಾ ಇರಲಾಗಿ ಶುಭ್ರ ವಸ್ತ್ರಧಾರಿಗಳಾದ ಇಬ್ಬರು ಪುರುಷರು ಪಕ್ಕನೆ ಅವರ ಹತ್ತರ ನಿಂತುಕೊಂಡು, ಗಲಿಲಾಯದವರೇ, ನೀವು ಯಾಕೆ ಆಕಾಶದ ಕಡೆಗೆ ನೋಡುತ್ತಾ ನಿಂತಿದ್ದೀರಿ? ನಿಮ್ಮ ಬಳಿಯಿಂದ ಆಕಾಶದೊಳಕ್ಕೆ ಸೇರಿಸಲ್ಪಟ್ಟಿರುವ ಈ ಯೇಸು ಯಾವ ರೀತಿಯಲ್ಲಿ ಆಕಾಶದೊಳಕ್ಕೆ ಹೋಗಿರುವುದನ್ನು ನೀವು ಕಂಡಿರೋ ಅದೇ ರೀತಿಯಲ್ಲಿ ಬರುವನು ಎಂದು ಹೇಳಿದರು. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನು ಶ್ರಮೆಯನ್ನು ತಾಳಿ ನಮಗಾಗಿ ಹಿಂಸೆಯನ್ನು ಅನುಭವಿಸಿ ಆ ಒಂದು ಕಲ್ವಾರಿ ಕ್ರೂಜೆಯಲ್ಲಿ ಆತನು ಜಜ್ಜಲ್ಪಟ್ಟನು. ಆತನು ತನ್ನ ಆತ್ಮವನ್ನು ತಂದೆ ಕೈಗಳಿಗೆ ಒಪ್ಪಿಸಿಕೊಟ್ಟು ಆತನು ಸತ್ತು ಮೂರನೇ ದಿನದಲ್ಲಿ ಆತನು ಮೃತ್ಯುಂಜಯನಾಗಿ ಎದ್ದು ಬಂದು, ದೇವರ ವಾಕ್ಯ ಹೇಳ್ತದೆ, ನಲವತ್ತು ದಿವಸ ತನ್ನ ಶಿಷ್ಯರೊಂದಿಗೆ ಆತನು ಹೋಗುತ್ತಾ ಬರುತ್ತಾ ಅವರೊಟ್ಟಿಗೆ ದೇವರಾಜ್ಯದ ಕುರಿತಾದ ಇನ್ನೂ ಸತ್ಯವಾದ ಆಳವಾದ ಸಂಗತಿಗಳನ್ನು ಆತನು ಮಾತನಾಡುತ್ತಿದ್ದಾನೆಂಬುದಾಗಿ ನಾವು ನೋಡುವವರಾಗಿದ್ದೇವೆ. ಯಾಕಂದರೆ ತಾನು ಹೋಗುವುದು ನಿಶ್ಚಯ, ತಾನು ಹೋಗಲೇಬೇಕಾಗಿದೆ. ಈ ಲೋಕದಲ್ಲಿ ತಂದೆಯು ಆತನಿಗಾಗಿ ನೇಮಕ ಮಾಡಿಕೊಟ್ಟಂಥ ಪ್ರತಿಯೊಂದು ಕಾರ್ಯಗಳನ್ನು ತಂದೆಯ ಸುಚಿತ್ತದ ಮೇರೆಗೆ, ತಂದೆಯಾದ ದೇವರು ಆತನಿಗೆ ಕೊಡತಕ್ಕ ಪ್ರತಿಯೊಂದು ಆಲೋಚನೆ ಮೇರೆಗೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ದೇವರಾಜ್ಯಕ್ಕಾಗಿ ಆತನು ಮಾಡಿ, ಈಗ ಆತನ ಹಿಂದೆ ಆತನನ್ನು ಹಿಂಬಾಲಿಸಿಕೊಂಡು ಬಂದಂಥ ಶಿಷ್ಯರೊಂದಿಗೆ ಆತನು ಮಾತನಾಡ್ತಿದ್ದಾನೆ, ಅವರನ್ನು ಬಲಪಡಿಸ್ತಿದ್ದಾನೆ, ಅವರನ್ನು ಧೈರ್ಯಪಡಿಸ್ತಿದ್ದಾನೆ. ಅವರಿಗೂ ಯಾವ ವಿಧವಾಗಿ ನೀವು ದೇವರಾಜ್ಯಕ್ಕಾಗಿ ಪ್ರಯಾಸ ಪಡಬೇಕು, ನಾನು ಮಾಡಿದಂಥ ಕಾರ್ಯಗಳನ್ನು ನೀವು ನೋಡಿದಿರಲ್ಲ, ನೀವು ನನ್ನನ್ನು ಹಿಂಬಾಲಿಸಿರಿ ಎಂಬುದಾಗಿ ಆತನು ಮಾತನಾಡುತ್ತಾ ಆತನಿಗೆ ಹೇಳ್ತಿದ್ದಾನೆ, ನಾನು ಹೋಗುತ್ತಿರುವುದು ಹೌದು, ಆದರೆ ನಿಮಗೋಸ್ಕರ ಒಬ್ಬ ಸತ್ಯದ ಆತ್ಮನು ಅಥವಾ ಸಹಾಯಕನನ್ನು ನಾನು ಕಳಿಸಿಕೊಡುತ್ತೇನೆ. ಆತನು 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 ಇದ್ದಂಥ ಸಂದರ್ಭಗಳಲ್ಲಿ, ಆತನು ಈ ಲೋಕದ ಯಾತ್ರೆ ಮಾಡುತ್ತಿದ್ದಂಥ ಸಂದರ್ಭಗಳಲ್ಲಿ ಆತನ ಶಿಷ್ಯರೊಂದಿಗೆ ಕೂಡ ಆತನು ಅನೇಕ ಬಾರಿ ಪವಿತ್ರ ಆತ್ಮನ ಒಂದು ಸಹಾಯದ ಕುರಿತಾಗಿ ಆತನು ಮಾತನಾಡ್ತಿದ್ದ. ನಾನು ಹೋಗುವುದು ನಿಮಗೆ ಹಿತವಾಗಿದೆ ಎಂಬುದಾಗಿ ಆತನು ಹೇಳ್ತಿದ್ದ. ನಾನು ಹೋಗದಿರುವುದಾದರೆ ಆ ಆ ಸಹಾಯಕನು ನಿಮ್ಮ ಬಳಿಗೆ ಬರುವುದಿಲ್ಲ ಎಂಬುದಾಗಿ ಆತನು ಆ ದಿನಗಳಲ್ಲೇ ಹೇಳ್ತಿದ್ದ. ಈಗ ಎಲ್ಲ ಕಾರ್ಯಗಳನ್ನು ಮುಗಿಸಿ ಇನ್ನು ಆತನು ಪರಲೋಕಕ್ಕೆ ಎತ್ತಲ್ಪಡಬೇಕಾಗಿದೆ. ಯಾಕಂದರೆ ಆತನು ಜೀವವುಳ್ಳ ಅರಸನು, ಜೀವಾಧಿಪತಿಯಾಗಿದ್ದ ಆತನು ದೇವರ ವಾಕ್ಯದಲ್ಲಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಆತನಲ್ಲಿ ಆತನು ಬೆಳಕಾಗಿದ್ದನು. ಆ ಬೆಳಕು ಜನರಿಗೆ ಜೀವವನ್ನು ಕೊಟ್ ಕೊಡುವಂಥದ್ದು. ಆ ಬೆಳಕನ್ನು ಕತ್ತಲೆ ಮುಸುಕಲಿಲ್ಲ ಎಂಬುದಾಗಿ ಯೋಹಾನನು ಬರೆದ ಪತ್ರಿಕೆ ಸುವಾರ್ತೆಯಲ್ಲಿ ನಾವು ನೋಡಿದ ಹಾಗೆ, ಈಗ ಆತನು ತಂದೆಯ ಚಿತ್ತವನ್ನು ನೆರವೇರಿಸಿ ಆತನನ್ನು ಏರಿ ಹೋಗಿ ತಂದೆಯ ಬಲಪಾರ್ಶ್ವದಲ್ಲಿ ಸಿಂಹಾಸನರೂಢನಾಗಬೇಕಾಗಿದೆ. ಅಂಥ ಒಂದು ಸನ್ನಿವೇಶದಲ್ಲಿ ಆತನು ಹೇಳಿ ಆತನು ಮಾತನಾಡುತ್ತಾ ಇರುವಂಥ ಸಂದರ್ಭಗಳಲ್ಲಿ, ನನಗಾಗಿ ನೀವು ಸಾಕ್ಷಿಗಳಾಗಿರ್ರಿ, ನಾನು ಮಾಡಿದಂಥ ಕಾರ್ಯಗಳನ್ನು ನೀವು ಅಭಿವೃದ್ಧಿಪಡಿಸಿರಿ, ಅದರ ನಿಮಿತ್ತವಾಗಿ ದೇವರಾಜ್ಯ ಕಟ್ಟಲ್ಪಡಬೇಕು, ನಶಿಸಲ್ಪಡುವಂಥ ಜನರು ಅವರು ನಿತ್ಯವಾದ ಆ ರಾಜ್ಯಕ್ಕಾಗಿ ಅವರು ಜೀವಿಸಬೇಕು, ಸೇರಬೇಕೆಂಬುದಾಗಿ ಆತನು ಬೋಧಿಸುತ್ತಾ ಇದ್ದ ಹಾಗೇನೆ ದೇವರ ವಾಕ್ಯ ಹೇಳ್ತದೆ ಒಂಬತ್ತನೇ ವಚನದಲ್ಲಿ, ಈ ಮಾತುಗಳನ್ನು ಹೇಳಿದ ಬಳಿಕ ಅವರು ನೋಡುತ್ತಿದ್ದ ಹಾಗೆ ಆತನು ಏರಿಸಲ್ಪಟ್ಟನು, ಮೋಡವು ಆತನನ್ನು ಕವಿದುಕೊಂಡದ್ದರಿಂದ ಅವರ ಕಣ್ಣಿಗೆ ಮರೆಯಾದನೆಂಬುದಾಗಿ. ಈ ಸಂದರ್ಭಗಳಲ್ಲಿ ಇಬ್ಬರು ದೇವದೂತರುಗಳು ಬಂದು ಅಲ್ಲಿ ಸೇರಿದಂಥ ಜನರಿಗೆ, ಗಲಿಲಾಯದವರಿಗೆ, ಆತನ ಶಿಷ್ಯರು ಕೂಡ ಆ ಸಂದರ್ಭಗಳಲ್ಲಿ ಅಲ್ಲಿದ್ದಂಥ ಸಂದರ್ಭಗಳಲ್ಲಿ ಆತನು ಹೇಳುವಂಥ ಮಾತು, ಆತನು ಹೇಗೆ ಆಕಾಶಕ್ಕೆ ನೀವು ಏರಿ ಹೋಗಿದ್ದನ್ನು ನೋಡುತ್ತೀರೋ ಹಾಗೇನೆ ಮತ್ತೊಂದು ಸಾರಿ ಆತನು ಹಿಂತಿರುಗಿ ಬರುತ್ತಾನೆಂಬುದಾಗಿ. ಪ್ರೀತಿಯುಳ್ಳ ದೇವಜನರೇ, ಪ್ರಿಯ ವೀಕ್ಷಕರೇ, ದೇವರ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಆತನು ಮಧ್ಯಾಕಾಶದಲ್ಲಿ ಪ್ರತ್ಯಕ್ಷನಾಗುವಂಥ ಆತನ ರಹಸ್ಯ ಬರೋಣವು ಬಹಳ ಬಹಳ ಹತ್ತಿರವಾಗಿದೆ. ಲೋಕವನ್ನು ಒಂದು ಕಡೆಯಲ್ಲಿ ನಾವು ನೋಡುತ್ತಿರುವಾಗ ನಮ್ಮ ಸುತ್ತಮುತ್ತಲಾಗಿರಬಹುದು, ಪ್ರಪಂಚದ ಯಾವುದೇ ಮೂಲೆಗಳಲ್ಲಾಗಿದ್ದಿರಬಹುದು, ಕರ್ತನಾದ ಯೇಸು ಕ್ರಿಸ್ತನು ತಾನೇ ಕೊನೆಯ ದಿನಗಳಲ್ಲಿ ಒಂದು ವೇಳೆ ಆತನ ರಹಸ್ಯ ಬರೋಣ, ಆಮೇಲೆ ನಡೆಯತಕ್ಕಂಥ ಅಂತ್ಯ ದಿನದ ಸಂಗತಿಗಳನ್ನು ಆತನ ಕುರಿತಾಗಿ ಮಾತನಾಡುವಾಗ ಆತನು ಮಾತನಾಡುತ್ತಿದ್ದಂಥ ಪ್ರತಿಯೊಂದು ಸಂಗತಿಗಳು ಅದು ಹಂತ ಹಂತವಾಗಿ ಅದು ನೆರವೇರುತ್ತಾ ಇದೆ. ಯೋಹಾನನು ಸುವಾರ್ತೆಯನ್ನು ಸಾರುತ್ತಿದ್ದಾಗ ಆತನು ಹೇಳಿದನು, ದೇವರಾಜ್ಯ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿ ಕೊಳ್ಳಿರಿ ಎಂಬುದಾಗಿ. ಅದಕ್ಕಾಗಿ ಆತನು ಸುವಾರ್ತೆಯನ್ನು ಸಾರಿದನು. ಆ ಸುವಾರ್ತೆಯನ್ನು ಕೇಳುತ್ತಿದ್ದಂಥ ಜನರು ಅಲ್ಲಿ ಬಂದು ತಮ್ಮ ಪಾಪಗಳನ್ನು ಅರಿಕೆ ಮಾಡಿ ಒಪ್ಪಿಕೊಂಡು ಅವರು ದೀಕ್ಷಾ ಸ್ನಾನವನ್ನು ಮಾಡಿದರೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡುವವರಾಗಿದ್ದೇವೆ. ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತನು ಆತನು ಶೀಘ್ರವಾಗಿ ಬರಲಿಕ್ಕಿರುವಂಥ ಈ ದಿನಗಳಲ್ಲಿ ನಮಗಿರತಕ್ಕಂಥ ಆ ಜವಾಬ್ದಾರಿಯೋ ಅಥವಾ ಕರ್ತವ್ಯವೋ ಅಥವಾ ನಾವು ಮಾಡತಕ್ಕದ್ದು ಏನಾಗಿದೆ ಎಂಬುದಾಗಿ ನಾವು ಅರಿತುಕೊಳ್ಳಬೇಕಾಗಿದೆ. ಯಾಕಂತೇಳಿದರೆ ಕರ್ತನಾದ ಯೇಸು ಕ್ರಿಸ್ತನನ್ನು ಮದಲಿಂಗನನ್ನಾಗಿಯೂ ಆತನಿಗೋಸ್ಕರವಾಗಿ ಆತನನ್ನು ಸೇವಿಸುವಂಥ ಜನರನ್ನು ಒಂದು ಮದಲಗಿತ್ತಿಯನ್ನಾಗಿಯೂ ಅಥವಾ ಕನ್ಯೆ ಎಂಬುದಾಗಿಯೂ ಸತ್ಯವೇದದಲ್ಲಿ ನಾವು ನೋಡುವವರಾಗಿದ್ದೇವೆ. ಪ್ರಿಯರೇ, ಆತನು ಬರಲಿಕ್ಕಿರುವಂಥ ಈ ದಿನಗಳಲ್ಲಿ ನಾವು ನೋಡುತ್ತಿದ್ದೇವೆ, ಪ್ರಪಂಚದೆಲ್ಲೆಡೆ ಅಥವಾ ನಮ್ಮ ಸುತ್ತಮುತ್ತಲು ಅಥವಾ ನಮ್ಮ ದೇಶದಲ್ಲಿ ನಡೆಯುತ್ತಿರುವಂಥ ಪ್ರತಿಯೊಂದು ವಿಚಾರಗಳನ್ನು, ಸಂಗತಿಗಳನ್ನು ನಾವು ಗಮನಕ್ಕೆ ತರುವಾಗ ನಿಶ್ಚಯವಾಗಿಯೂ ಕ್ರಿಸ್ತ ಯೇಸುವು ಆತನು ಮೊದಲಿಂಗನಾಗಿ ರಹಸ್ಯವಾಗಿ ಆತನು ಮಧ್ಯಾಕಾಶದಲ್ಲಿ ನನಗಾಗಿ ನಿನಗಾಗಿ ಬರಲಿಕ್ಕಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವುಗಳು ನಮ್ಮ ಜೀವಿತವನ್ನು ಅವಲೋಕಿಸಿ ದೇವರ ವಾಕ್ಯಕ್ಕೂ ನಮ್ಮ ಜೀವಿತಕ್ಕೂ ಇರುವಂಥ ಸಂಬಂಧ ಅಥವಾ ನಮ್ಮ ಜೀವಿತದಲ್ಲಿ ನಾವು ದೇವರ ವಾಕ್ಯಕ್ಕೆ ಕೊಡುವಂಥ ಆ ಬೆಲೆ, ಆ ಮೌಲ್ಯ ಎಷ್ಟೆಂಬುದಾಗಿ ನಾವು ಪರಿಗಣಿಸಬೇಕಾಗಿದೆ. ಅದಕ್ಕಾಗಿಯೇ ಸುವಾರ್ತೆಯು, ಅದಕ್ಕಾಗಿಯೇ ದೇವರ ವಾಕ್ಯವು ಕಟ್ಟ ಕಡೆಗಳಲ್ಲಿ ದಿನಗಳಲ್ಲಿ ಸಾರಲ್ಪಡುತ್ತಿದೆ ಪ್ರಿಯರೇ. ಇಕ್ಕಟ್ಟಿನ ದಿನಗಳಲ್ಲಿ, ಸಮಸ್ಯೆಯ ಸಂದರ್ಭಗಳಲ್ಲಿ, ವಿರೋಧದ ಸಂದರ್ಭಗಳಲ್ಲಿ, ಅಡ್ಡಿತಡೆಗಳ ಸಂದರ್ಭಗಳಲ್ಲಿ ಹೇಗಾದ್ರೂ ಸರಿ ಇವತ್ತು ಸುವಾರ್ತೆಯು ಅನೇಕ ಕಡೆಗಳಲ್ಲಿ ಅದು ಸಾರಲ್ಪಡುತ್ತಾ ಇದೆ ಪ್ರಿಯರೇ. ಯಾಕೆಂಬುದಾಗಿ ಹೇಳಿದರೆ, ನನ್ನ ನಿನ್ನ ಜೀವಿತವು ಅದು ನಶಿಸಲ್ಪಡಬಾರದು, ಅದು ನಿತ್ಯವಾದ ನರಕಕ್ಕೆ ನಾವು ನೀವು ಒಳಗಾಗಬಾರದು. ಶೀಘ್ರವಾಗಿ ಬರಲಿಕ್ಕಿರುವಂಥ ಕರ್ತನಾದ ರಹಸ್ಯ ಬರೋಣದಲ್ಲಿ ನಾನು ನೀವುಗಳು ಎತ್ತಲ್ಪಡಬೇಕೆಂಬಂಥ ಆ ಒಂದು ಉದ್ದೇಶದಿಂದಲೇ ಈ ದಿನಗಳಲ್ಲಿ ದೇವರ ವಾಕ್ಯವು ನಮಗಾಗಿ ಸಾರಲ್ಪಡ್ತಾ ಇದೆ. ನಾವು ಪ್ರತಿಯೊಬ್ಬರು ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕು, ನಾವು ಮಾನಸಾಂತರ ಪಡಬೇಕು, ನಾವು ನೂತನ ಸ್ವಭಾವವುಳ್ಳವರಾಗಿರಬೇಕು. ನಮಗಿರುವಂಥ ದುರಾಶೆಗಳು ಅಥವಾ ಹೊಟ್ಟೆ ಕಿಚ್ಚೋ ಅಥವಾ ಕುಡಿಕತನವೋ ಅಥವಾ ದುಶ್ಚಟಗಳು ಅಥವಾ ನಮ್ಮ ಸ್ವಾಭಾವಿಕವಾದಂಥ ಯಾವುದೇ ಒಂದು ನಮ್ಮಲ್ಲಿರುವಂಥ ಎಲ್ಲ ಅನೀತಿಯ ಕಾರ್ಯಗಳನ್ನು ನಾವು ಸಂಪೂರ್ಣವಾಗಿ ತ್ಯಜಿಸಿ ನಾವು ದೇವರಿಗಾಗಿ ಜೀವಿಸಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಪ್ರಬೋಧಿಸುವಂಥದ್ದಾಗಿದೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯದ ಹದಿನಾರನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಆತನು ಈ ಲೋಕಕ್ಕೆ ಕಳುಹಿಸಿಕೊಟ್ಟನೆಂಬುದಾಗಿ. ಯಾತಕ್ಕಾಗಿ ಕಳುಹಿಸಿಕೊಟ್ಟನೆಂಬುದಾಗಿ ಹೇಳಿದರೆ, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕಳುಹಿಸಿ ಕೊಟ್ಟನೆಂಬುದಾಗಿ. ನಂಬುವುದೆಂಬುದಾಗಿ ಹೇಳಿದರೆ ಒಂದು ಒಡಂಬಡಿಕೆಯೊಂದಿಗೆ ನಾವು ವಿಶ್ವಾಸವನ್ನು ದೃಢೀಕರಿಸುವಂಥದ್ದಾಗಿದೆ. ಬರೀ ಒಂದು ನಂಬಿಕೆ ಇಟ್ಟು ನಾವು ಜೀವಿಸುವಂಥದ್ದಲ್ಲ, ಅಥವಾ ಯಾವುದೋ ಒಂದು ಅದ್ಭುತಗಳನ್ನು ಕಾಣುವುದಕ್ಕಾಗಿ ನಾವು ಯೇಸು ಕ್ರಿಸ್ತನನ್ನು ನಂಬುವಂಥದ್ದಲ್ಲ, ಅಥವಾ ನಮ್ಮ ಇಷ್ಟಾರ್ಥಗಳು ನೆರವೇರಬೇಕೆಂಬುದಾಗಿ ನಾವು ಯೇಸು ಕ್ರಿಸ್ತನ ಮೇಲೆ ಭರವಸೆ ಬಿಡುವಂಥದ್ದಲ್ಲ, ಅಥವಾ ಯಾವುದೇ ಒಂದು ಹರಕೆಯನ್ನು ಮಾಡುವುದಕ್ಕಾಗಿ ಯೇಸುವೆ ನೀನು ಇಂಥದ್ದನ್ನು ಮಾಡಿದರೆ, ಕರ್ತನೆ ನೀನು ಇಂಥ ಒಂದು ವಿಷಯದಲ್ಲಿ ನನಗೆ ಸಹಾಯ ಮಾಡಿದರೆ ನಾನು ನಿನಗೋಸ್ಕರ ಇಂಥದ್ದನ್ನು ಮಾಡುತ್ತೇನೆ ಎಂಬುದಾಗಿ ಅಲ್ಲ. ಆತನು ಯಾವ ಹರಕೆಗೂ ಆತನು ಒಳಪಟ್ಟವನಲ್ಲ. ಆದರೆ ನಮ್ಮ ಜೀವಿತವನ್ನು ಕರ್ತನಿಗಾಗಿ ಒಪ್ಪಿಸಿಕೊಟ್ಟು, ಕರ್ತನೇ ಯೇಸುವೆ, ನಾನು ನಿನ್ನನ್ನು ನಂಬುತ್ತೇನೆ, ನಿನ್ನ ರಕ್ತದಿಂದ ನನ್ನನ್ನು ತೊಳೆದು ಶುದ್ಧೀಕರಿಸು. ನನಗೋಸ್ಕರವಾಗಿ ನೀನು ಯಜ್ಞಾರ್ಪಿತನಾಗಿ, ನನಗೋಸ್ಕರ ನೀನು ಆ ಪವಿತ್ರವಾದ ರಕ್ತವನ್ನು ಸುರಿಸಿ, ನನಗೋಸ್ಕರವಾಗಿ ನೀನು ಸತ್ತು ಮೃತ್ಯುಂಜಯನಾಗಿ ಎದ್ದಾತನಾಗಿದ್ದಿ. ನಿನ್ನೆರಡು ಸಾವಿರ ಚಿಲ್ಲರೆ ವರ್ಷಗಳ ಹಿಂದೆ ನೀನು ರಕ್ಷಕನಾಗಿ ನೀನು ಜನಿಸಿದ್ದಿ. ಆದರೆ ಜನಿಸಿದಂಥ ನಿನ್ನನ್ನು ಯಾರ್ಯಾರು ನಂಬಿಕೊಂಡು, ಒಪ್ಪಿಕೊಂಡು, ಅಂಗೀಕರಿಸಿ, ನಿನ್ನ ಬೋಧನೆಯನ್ನು ಅರಿತು ನಿನ್ನನ್ನು ಹಿಂಬಾಲಿಸುವಂಥ ಒಂದು ಸ್ಥಿತಿಗೆ ನಡೆಸಲ್ಪಡುತ್ತಾರೋ ಅವರಿಗೋಸ್ಕರವಾಗಿ ನಿನ್ನೆಲ್ಲವನ್ನು ಪೂರೈಸಿ ಹಿಂತಿರುಗಿ ಬರುವಾತನಾಗಿದ್ದಿ. ಪ್ರಿಯರೇ, ಇಂಥ ಒಂದು ಅರಿಕೆಯೊಂದಿಗೆ ಅಥವಾ ಇಂಥ ಒಂದು ಮನಸ್ಥಿತಿಯೊಂದಿಗೆ ನಾವು ದೇವರ ವಾಕ್ಯದ ಕಡೆಗೆ ತಿರುಗಿಕೊಂಡು ನಾವು ದೇವರಿಗಾಗಿ ಜೀವಿಸುವಾಗ, ತಂದೆಯಾದ ದೇವರ ಸುಚಿತವನ್ನು ಅರಿತು ನಾವು ಆ ಸುಚಿತಕ್ಕೆ ಒಳಪಟ್ಟಾಗ ನಾವು ನಿಶ್ಚಯವಾಗಿ ಒಂದು ನಿರೀಕ್ಷೆಯೊಂದಿಗೆ ನಾವು ಜೀವಿಸುವವರಾಗಿದ್ದೇವೆ. ಯಾಕಂದರೆ ಕ್ರಿಸ್ತಿಯ ಜೀವಿತವು ಒಂದು ಕಡೆಯಲ್ಲಿ ಕ್ರಿಸ್ತಿಯ ನಂಬಿಕೆಯ ಮೇಲೆ ಆಧಾರಗೊಂಡಿದೆ. ಆ ನಂಬಿಕೆಯು ನನ್ನೊಳಗೆ ನಿಮ್ಮೊಳಗೆ ಒಂದು ವಿಭಿನ್ನವಾದ ನಿರೀಕ್ಷೆಯನ್ನು ಉಂಟು ಮಾಡುವಂಥದ್ದಾಗಿದೆ. ಆ ನಿರೀಕ್ಷೆ ಏನೆಂಬುದಾಗಿ ಹೇಳಿದರೆ, ನಾವು ದೇವರ ಮಕ್ಕಳಾಗಿ, ನಾವು ದೇವರ ವಾಕ್ಯವನ್ನು ಅರಿತು, ನಾವು ದೇವರ ವಾಕ್ಯವನ್ನು ಓದಿ, ನಾವು ದೇವರ ವಾಕ್ಯವನ್ನು ಕೇಳಿ ಅದನ್ನು ಸ್ವೀಕರಿಸಿ ಆ ವಾಕ್ಯಕ್ಕೆ ನಾವು ವಿಧೇಯರಾಗಿ ನಾವು ದೇವರ ಮಕ್ಕಳಾಗಿ ಲೋಕದಲ್ಲಿ ಜೀವಿಸುವಾಗ ನಮಗೆ ಕಷ್ಟಗಳಿರಬಹುದು, ಇಕ್ಕಟ್ಟುಗಳಿರಬಹುದು, ತಡೆ ಉಪದ್ರವಗಳಿರಬಹುದು, ಯಾವುದೇ ಪ್ರಶ್ನೆಗಳಿರಬಹುದು, ನಿಂದೆ ಅವಮಾನಗಳು ಬರಬಹುದು, ನಮ್ಮನ್ನು ಯಾರಾದರೂ ಕೈ ಬಿಟ್ಟು ಬಿಡಬಹುದು, ಯಾರಾದರೂ ಹೇಸಬಹುದು, ಯಾರಾದರೂ ತಳ್ಳಬಹುದು. ಅದು ಯಾವುದಿದ್ರೂ ಸರಿಯೇ. ಆದರೆ ಒಂದು ನಿರೀಕ್ಷೆ, ಈ ಲೋಕ ನಮಗೆ ಶಾಶ್ವತವಲ್ಲ. ನಮ್ಮ ತಳ್ಳುವವರಾಗಲಿ, ನಮ್ಮನ್ನು ಹೇಸುವವರಾಗಲಿ, ನಮ್ಮನ್ನು ಇಷ್ಟಪಡದವರಾಗಲಿ ನಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ಇರುವವರಲ್ಲ. ನಮ್ಮ ನಿರೀಕ್ಷೆ ಏನೆಂಬುದಾಗಿ ಹೇಳಿದರೆ, ನಿತ್ಯ ನಿರಂತರವಾಗಿಯೂ ಜೀವಿಸುವ, ಯುಗ ಯುಗಾಂತರಗಳಿಗೂ ಆಳ್ವಿಕೆ ಮಾಡುವ ಸರ್ವಾಧಿಶಕ್ತನಾದಂಥ ದೇವರ ಸಮ್ಮುಖದಲ್ಲಿ, ಆ ಪರಲೋಕದಲ್ಲಿ ಕರ್ತನಾದ ಯೇಸು ಕ್ರಿಸ್ತನೊಂದಿಗೆ ಸದಾ ಇರುವೆವು ಎಂಬುವಂಥದ್ದೇ ಅದು ನಮ್ಮ ನಿರೀಕ್ಷೆಯಾಗಿದೆ. ಕ್ರಿಸ್ತಿಯ ಜೀವಿತವು ಅಷ್ಟೇ ಪ್ರಿಯರೇ. ಅದು ಬೇರೆ ಯಾವುದರ ಯಾವ ಒಂದು ಯಾವ ಒಂದು ಪರಿಸ್ಥಿತಿಯೋ ಅಥವಾ ಯಾವುದೋ ಒಂದು ಆಶಾಭಿಲಾಷೆಗಳ ಮೇಲೆಯೋ ಅದು ನೆಲೆಗೊಂಡಂಥದ್ದಲ್ಲ. ಅಥವಾ ಬರೇ ಒಂದು ಅದ್ಭುತಗಳನ್ನು ಕಾಣುವುದಕ್ಕಾಗಿಯೋ, ಅಥವಾ ಲೋಕದ ಐಶ್ವರ್ಯಗಳನ್ನು ಸಂಪಾದನೆ ಮಾಡುವುದಕ್ಕಾಗಿಯೋ, ಅಥವಾ ಲೌಕಿಕತೆ ಉಳ್ಳಂಥ ಯಾವುದೋ ಒಂದು ನಮ್ಮ ಇಷ್ಟಾನುಸಾರವಾದಂಥ ಒಂದು ಜೀವಿತವನ್ನು ಮಾಡುವುದಕ್ಕೋ ಅಲ್ಲ.
ನಮಗೆ ಬೇಕಾದೆಲ್ಲ ಅನುಕೂಲತೆಗಳನ್ನು ಕೊಡುವುದಕ್ಕೆ ದೇವರು ಶಕ್ತನು. ಆದರೆ ಆ ಅನುಕೂಲತೆಗಳಿಗಾಗಿಯೇ ನಾವು ದೇವರ ಕಡೆಗೆ ತಿರುಗಿಕೊಳ್ಳುವವರಲ್ಲ, ಕರ್ತನ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳುವವರಲ್ಲ. ನಮ್ಮ ನಂಬಿಕೆ ಏನೆಂಬುದಾಗಿ ಹೇಳಿದರೆ, ನಾವು ಏನನ್ನು ವಿಶ್ವಾಸಿಕೊಳ್ಳಬೇಕೆಂಬುದಾಗಿ ಹೇಳಿದರೆ, ಅಥವಾ ವಿಶ್ವಾಸಿ ಎಂಬ ಹೆಸರು ನನಗೆ ನಿನಗೆ ಹೇಗೆ ಬರಬೇಕೆಂಬುದಾಗಿ ಹೇಳಿದರೆ, ನಾವು ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳುವುದರ ಮೂಲಕ ನಮ್ಮ ಸಮಯ ದಿನಗಳಲ್ಲಿ ಅಥವಾ ಒಂದು ವೇಳೆ ನಾವು ಆಲಯಗಳಲ್ಲಿ ಕರ್ತನ ಮೇಜಿನ ಬಳಿಗೆ ಹೋಗುವಂಥ ಸಂದರ್ಭಗಳಲ್ಲಿ ಆತನ ದೇಹದಲ್ಲಿಯೂ ಆತನ ರಕ್ತದಲ್ಲಿಯೂ ಅದಕ್ಕೆ ಅನುರೂಪವಾದಂಥ ರೊಟ್ಟಿ ಮತ್ತು ದ್ರಾಕ್ಷಾರಸದಲ್ಲಿ ನಾವು ಪಾಲುಗಾರರಾಗುತ್ತೇವೆ. ನಮಗೆ ಅನುಭವವಿದೆ. ಆದರೆ ಆ ಒಂದು ಆತನ ದೇಹ ಮತ್ತು ಆ ರಕ್ತದ ಮೂಲಕ ಆತನೊಂದು ಹೊಸ ಒಡಂಬಡಿಕೆಯನ್ನು ಆತನು ಸ್ಥಾಪಿಸಿದನು. ಆ ಹೊಸ ಒಡಂಬಡಿಕೆಗೆ ಆತನು ಮಧ್ಯಸ್ಥಗಾರನಾಗಿದ್ದಾನೆ. ಇವತ್ತು ಆ ಒಂದು ಪವಿತ್ರ ಸಂಸ್ಕಾರದಲ್ಲಿ ನಾವು ಪಾಲುಗಾರರಾಗುವಾಗ ಪ್ರೇರೆ, ನಾವೊಂದು ಒಡಂಬಡಿಕೆಯೊಂದಿಗೆ ನಿಂತಂಥ ದೇವರ ಮಕ್ಕಳಾಗಿ ಕಂಡು ಬರಬೇಕಾಗಿದೆ. ಹಳೆ ಒಡಂಬಡಿಕೆ ಕಾಲದಲ್ಲಿ ನೋಡುವಾಗ ಪಸ್ಕ ಹಬ್ಬವನ್ನು ಆಚರಿಸಿದಂಥ ಸಂಗತಿಗಳು ನಮಗೆ ಗೊತ್ತಿದೆ. ಬಹಳ ಆಳವಾದ ಸತ್ಯಗಳದರಲ್ಲಿ ಇದೆ, ಬಹಳ ಗಂಭೀರವಾದಂಥ ಸತ್ಯಾರ್ಥಗಳದರಲ್ಲಿ ನೆಲೆಗೊಂಡಿದೆ. ಅಬ್ರಹಾಮನ ಕಾಲದಲ್ಲಿ ಇರಬಹುದು, ಮೋಶೆ ಕಾಲದಲ್ಲಿ ಇರಬಹುದು, ಸುನ್ನತಿ ಮಾಡದ ಹೊರತು ಅವನು ಪಸ್ಕ ಹಬ್ಬದಲ್ಲಿ ಅವನು ಪಾಲ್ಗೊಳ್ಳಬಾರದೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅವನು ಕುಲದಿಂದ, ಆ ಇಸ್ರೇಲ್ ಕುಲದಿಂದ ಅವನು ಹೊರಗೆ ತೆಗೆದು ಹಾಕಲ್ಪಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದು ಹಳೆ ಒಡಂಬಡಿಕೆ ಕಾಲ. ಆದರೆ ಹೊಸ ಒಡಂಬಡಿಕೆ ಕಾಲ ಬಂದಾಗ ಒಂದು ಒಂದನೇ ಕೊರಿಂಥ ಹನ್ನೊಂದನೇ ಅಧ್ಯಾಯಗಳಲ್ಲಿ ನಾವು ಓದುವಾಗ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ನೀವು ನಿಮ್ಮನ್ನು ಪರೀಕ್ಷಿಸಿಕೊಳ್ಳಿರಿ, ನನ್ನ ಮರಣವನ್ನು ಪ್ರಸಿದ್ಧಪಡಿಸಿರಿ. ಅಂದರೆ ನಾವು ಲೋಕದ ಪಾಪದ ಪಾಲಿಗೆ ಸತ್ತು ನನಗಾಗಿ ನಮ್ಮೆಲ್ಲರಿಗಾಗಿ ಮಧ್ಯಾಕಾಶದಲ್ಲಿ ಶೀಘ್ರವಾಗಿ ಬರಲಿಕ್ಕಿರುವಂಥ ಯೇಸು ಕ್ರಿಸ್ತನ ಬರೋಣಕ್ಕಾಗಿ ಸಿದ್ಧಪಡಿಸಿಕೊಂಡವರಾಗಿ ನಾವು ಜೀವಿಸುವರಾಗಬೇಕಾಗಿದೆ. ಪವಿತ್ರವಾದಂಥ ಭೋಜನದಲ್ಲಿ ಪಾಲುಗಾರರಾಗ ಆಗಬೇಕಾಗಿರುವ ನಮ್ಮ ಜೀವಿತವು ಆ ಒಡಂಬಡಿಕೆಯೊಳ್ಳಿಗೆ ಯೊಂದಿಗೆ ಅದು ನೆಲೆಗೊಂಡಂಥದ್ದಾಗಬೇಕಾಗಿದೆ. ಹಳೆ ಒಡಂಬಡಿಕೆ ಕಾಲದಲ್ಲಿ ನಡೆದಂಥ ಸುನ್ನತೆ ಕುರಿತಾಗಿ ರೋಮಪುರದವರು ಬರೆದ ಪತ್ರಿಕೆಯ ಇಪ್ಪತ್ತೆಂಟು ಇಪ್ಪತ್ತೆಂಟು ವಚನ ಹೀಗೆ ಹೇಳ್ತದೆ, ಹೊರಗೆ ಮಾತ್ರ ಯಹೂದ್ಯನಾಗಿರುವವನು ಯಹೂದ್ಯನಲ್ಲ, ಮತ್ತು ಹೊರಗೆ ಶರೀರದಲ್ಲಿ ಮಾತ್ರ ಮಾಡಿಕೊಳ್ಳುವ ಸುನ್ನತಿ ಸುನ್ನತಿಯಲ್ಲ, ಆದರೆ ಒಳಗೆ ಯಹೂದನಾಗಿರುವವನು ಯಹೂದ್ಯನು, ಮತ್ತು ಹೃದಯದಲ್ಲಿ ಆಗುವ ಸುನ್ನತಿಯೇ ಸುನ್ನತಿ. ಅದು ಬಾಹ್ಯಾಚಾರಕ್ಕೆ ಸಂಬಂಧಪಟ್ಟದಲ್ಲ, ಅದು ಆತ್ಮ ಸಂಬಂಧವಾದದ್ದೇ. ಇಂಥ ಸುನ್ನತಿ ಇದ್ದವನಿಗೆ ಬರುವ ಹೊಗಳಿಕೆಯು ಅದು ದೇವರಿಂದಲೇ ಹೊರತು ಮನುಷ್ಯರಿಂದ ಬರುವುದು ಅಲ್ಲ ಎಂಬುದಾಗಿ. ಅದರರ್ಥ ನಮ್ಮ ಹೃದಯಕ್ಕೆ ಸುನ್ನತಿ ಆಗಬೇಕೆಂಬುದಾಗಿ. ನಾವು ಬಿಡುಗಡೆಯುಳ್ಳವರಾಗಿ ಕತ್ತಲೆ ಎಂಬ ಪಾಪದಿಂದ, ನಮಗಿರುವಂಥ ಯಾವುದೇ ದುಶ್ಚಟಗಳಿಂದ, ನಮ್ಮಲ್ಲಿರುವಂಥ ಯಾವುದೇ ಅನೀತಿಯಿಂದ, ಅಥವಾ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಾವಿರುವಂಥ ಒಂದು ನಮ್ಮ ಪರಿಸ್ಥಿತಿಗತಿಗಳಿಂದ ನಾವು ಹೊರಗೆ ಬರುವವರಾಗಿ, ಅಂದರೆ ಪಶ್ಚಾತ್ತಾಪ ಪಟ್ಟವರಾಗಿ, ನಾವು ನೀತಿವಂತರಾಗಿ ಜೀವಿಸಬೇಕೆಂಬುದಾಗಿಯೇ ಇದರ ಅರ್ಥ ಪ್ರಿಯರೇ. ಆದ್ದರಿಂದ ಅಲ್ಲಿ ನೋಡುತ್ತಿರುವಂಥ ಗಲಿಲಾಯದವರನ್ನು ದೂತರು, ದೇವದೂತರುಗಳು ಎಚ್ಚರಿಸುತ್ತಿದ್ದಾರೆ. ನೀವೇನನ್ನು ಮೇಲಕ್ಕೆ ನೋಡ್ತಾ ಇದ್ದೀರಿ? ಆತನು ಏರಿ ಹೋಗುತ್ತಿರು ಹೋಗುತ್ತಿರುವುದು ಹೌದು, ಸ್ಪಷ್ಟವಾಗಿದೆ, ಸತ್ಯವಾಗಿದೆ, ಅದು ತಂದೆಯ ಚಿತ್ತವಾಗಿದೆ. ಅದನ್ನು ಕರ್ತನ ಯೇಸು ಕ್ರಿಸ್ತನು ತಾನು ಈ ಲೋಕದಲ್ಲಿದ್ದಾಗ ಆತನದನ್ನು ಪ್ರಚುರಪಡಿಸಿದ್ದನು, ಆತನು ಮೊದಲೇ ತಿಳಿಸಿದ್ದಾನೆ. ಈಗ ಆ ಕಾರ್ಯ ನೆರವೇರ್ತಾ ಇದೆ. ಆದರೆ ಆತನು ಹೇಗೆ ಹೋಗುತ್ತಿದ್ದನು, ಆತನ ಹಾಗೆಯೇ ಹಿಂತಿರುಗಿ ಬರುತ್ತಾ ಇದ್ದಾನೆಂಬುದಾಗಿ. ಯೇಸುಕ್ರಿಸ್ತನು ಒಂದು ಸಾರಿ ಆತನನ್ನು ನಂಬಿ ಆತನಲ್ಲಿ ವಿಶ್ವಾಸ ಬಿಟ್ಟು, ಅಂದರೆ ಒಡಂಬಡಿಕೆಗೆ ಒಳಗಾಗಿ ಪಾಪರಹಿತ ಪಾಪರಹಿತ ಜೀವಿತವನ್ನು ಮಾಡುವವರಾಗಿ, ಕ್ರಿಸ್ತನವರಾಗಿ ಕಾಣಿಸಿಕೊಳ್ಳುವುದಕ್ಕೋಸ್ಕರ, ಪರಲೋಕದವರಾಗಿ ನಾವು ಜೀವಿಸುವುದಕ್ಕೋಸ್ಕರ ಆತನು ಬಂದನು. ಆದರೆ ಇನ್ನೊಂದು ಸಾರಿ ಆತನು ಬರುತ್ತಿರುವುದು ಆ ಒಂದು ರಕ್ಷಣೆಯ ಅನುಭವದಲ್ಲಿ ಜೀವಿಸುವಂಥ ನಮ್ಮೆಲ್ಲರನ್ನು ಆತನು ಕರೆದೊಯ್ಯುವುದಕ್ಕೋಸ್ಕರ ಆತನು ತಿರುಗಿ ಬರುವವನಾಗಿದ್ದಾನೆ. ಎಷ್ಟರ ಮಟ್ಟಿಗೆ ನಾವು ಅದಕ್ಕಾಗಿ ನಾವು ಸಿದ್ಧರಾಗುತ್ತಿದ್ದೇವೆ? ನಮ್ಮ ಭೌತಿಕತೆಗಾಗಿ ಅಥವಾ ಈ ಲೋಕದಲ್ಲಿ ನಮಗೆ ಆಯುಷ್ಕಾಲ ಇರುವಷ್ಟು ಸಮಯ ನಾವು ಜೀವಿಸುವುದಕ್ಕಾಗಿ ನಾವು ಬಹಳ ಪ್ರಯಾಸ ಪಡ್ತೇವೆ, ಬಹಳ ಕಷ್ಟಪಡ್ತೇವೆ. ಒಳ್ಳೆಯದೇ, ನಮಗೆ ಈ ಲೋಕದಲ್ಲಿ ಜೀವಿಸುವಾಗ ಎಲ್ಲ ಅನುಕೂಲತೆಗಳು ಬೇಕು, ಎಲ್ಲ ವಿಧಗಳಲ್ಲಿ ನಾವು ಚೆನ್ನಾಗಿ ಉತ್ತಮವಾದ ಜೀವಿತವನ್ನು ಮಾಡಬೇಕು, ಒಳ್ಳೆ ಒಳ್ಳೆ ಆಹಾರಗಳನ್ನು ನಾವು ಸೇವಿಸಬೇಕು, ಎಲ್ಲ ಅನುಕೂಲತೆಗಳು ನಮಗೆ ಬೇಕು. ಅದಕ್ಕಾಗಿ ನಾವು ಪ್ರಯಾಸ ಪಡುತ್ತೇವೆ. ನಮ್ಮ ವಿದ್ಯಾಭ್ಯಾಸದಿಂದ ಹಿಡಿದು ನಮ್ಮ ನಮ್ಮ ಶಕ್ತಿಯಾನುಸಾರವಾಗಿ ಬೇಕಾದ ಪಡ ಪದವಿಗಳನ್ನು ಪಡೆದುಕೊಂಡು ಉನ್ನತವಾದ ಸ್ಥಾನವನ್ನು ನಾವು ಅಲಂಕರಿಸಿಕೊಂಡು ಈ ಲೋಕದಲ್ಲಿ ಜೀವಿಸ್ತೇವೆ. ಆದರೆ ಅದೇ ರೀತಿ ನನ್ನ ನಿಮ್ಮ ಆತ್ಮವು ಅದು ದೇವರಾಜ್ಯ ಸೇರುವುದಕ್ಕಾಗಿ ಎಷ್ಟು ಪ್ರಯಾಸ ಪಡುವವರಾಗಿದ್ದೇವೆ. ಎಷ್ಟರ ಮಟ್ಟಿಗೆ ನಾವು ದೇವರ ವಾಕ್ಯವನ್ನು ಪ್ರತಿ ವಾರ ಆಲಯಗಳಿಗೆ ಹೋಗ್ತೇವೆ, ಆಲಯದಲ್ಲಿ ಕೇಳ್ತೇವೆ, ಸ್ತೋತ್ರ ಪದಗಳನ್ನು ನಾವು ಹಾಡ್ತೇವೆ, ಆರಾಧನೆ ಮಾಡ್ತೇವೆ, ಸಂದೇಶಗಳನ್ನು ಕೇಳ್ತೇವೆ. ಆದರೆ ಎಷ್ಟರ ಮಟ್ಟಿಗೆ ನಾವು ಮನವರಿಕೆಯುಳ್ಳವರಾಗಿ ನಾವು ಜೀವಿಸುವವರಾಗಿದ್ದೇವೆ? ಎಷ್ಟರ ಮಟ್ಟಿಗೆ ನಮ್ಮ ಜೀವಿತವನ್ನು ನಾವು ಕ್ರಮಪಡಿಸುವವರಾಗಿದ್ದೇವೆ? ಓ ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ನನಗಾಗಿ ಲೋಕಕ್ಕೆ ಆತನ ರಕ್ಷಕನಾಗಿ ಬಂದನು. ಆದರೆ ಇನ್ನೊಂದು ಸಾರಿ ಸತ್ಯವೇದದಲ್ಲಿ ಹೇಳಿರುವ ಪ್ರಕಾರವಾಗಿ ಆತನು ಶೀಘ್ರವಾಗಿಯೇ ಆತನು ಮಧ್ಯಾಕಾಶದಲ್ಲಿ ಬರಲಿಕ್ಕಿದ್ದಾನೆ.
ತನ್ನ ಸಭೆಯನ್ನು, ತನ್ನ ಮದಲಗಿತ್ತಿಯನ್ನು ಆತನು ಕರೆದೊಯ್ಯುವುದಕ್ಕಿದ್ದಾನೆ ಎಂಬುದಾಗಿ ಎಷ್ಟರ ಮಟ್ಟಿಗೆ ನಾವು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ತಾ ಇದ್ದೇವೆ. ಪ್ರಿಯರೇ, ನಾವು ತಯಾರಾಗದ ಹೊರತು ಸಿದ್ಧರಾಗಿರುವುದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಮ್ಮನ್ನು ನಾವು ತಯಾರು ಮಾಡಿಕೊಳ್ಳಬೇಕಾಗಿದೆ. ತಯಾರು ಮಾಡಿಕೊಳ್ಳುವುದೆಂಬುದಾಗಿ ಹೇಳಿದರೆ ದೇವರ ವಾಕ್ಯ ನಮಗಾಗಿ ನಿಮಗಾಗಿ ಏನು ಹೇಳುತ್ತದೋ ಆ ಸತ್ಯವನ್ನು ಅರಿತು ನಾವು ಜೀವಿಸಬೇಕಾಗಿದೆ. ಆ ಸತ್ಯದಲ್ಲಿ ನಾವು ನೆಲೆ ನಿಂತುಕೊಳ್ಳಬೇಕಾಗಿದೆ. ಎಫ್ ಎಸ್ ಐದರಲ್ಲಿ ನಾವು ನೋಡುವಾಗ ಇಪ್ಪತ್ತಾರು ಇಪ್ಪತ್ತೇಳು ವಚನ ಓದಿಕೊಂಡು ಬರುವಾಗ ಆತನ ಸಭೆ ಅಂದರೆ ನಾನು ನೀವುಗಳು ಸುಕ್ಕು ಕಳಂಕವಿಲ್ಲದಂಥ, ಮುಂತಾದದ್ದು ಒಂದೂ ಇಲ್ಲದಂಥ ಶುದ್ಧ ಕನ್ಯೆಯಾಗಿ ಕಂಡು ಬರಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕಾಗಿ ನಾವು ಏನು ತ್ಯಾಗ ಮಾಡಬೇಕು? ಅದಕ್ಕಾಗಿ ನಾವು ಎಲ್ಲಿ ಹೋಗಬೇಕು? ಎಲ್ಲಿ ಹೋಗುವುದು ಬೇಡ, ಯಾವುದನ್ನು ತ್ಯಾಗ ಮಾಡುವುದು ಬೇಡ, ಅದಕ್ಕೋಸ್ಕರ ವ್ಯಯ ಮಾಡುವುದು ಬೇಡ. ಅದಕ್ಕಿಂತ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಮತ್ತೊಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಾವು ಹೋಗುವುದು ಬೇಡ. ನಾವು ಯಾವ ಸ್ಥಳದಲ್ಲಿದ್ದೇವೆಯೋ, ಯಾವ ಸಭೆಯಲ್ಲಿದ್ದೇವೆಯೋ ಅಲ್ಲೂ ಕೂಡ ಇದೇ ಸತ್ಯವೇದ ಇದೆ, ಅಲ್ಲಿ ಕೂಡ ಇದೇ ಬೋಧನೆಗಳಿದೆ. ಅದನ್ನು ಓದಿ ನಾವು ಧ್ಯಾನಿಸುವಾಗ ಸತ್ಯವನ್ನು ಕಂಡುಕೊಳ್ಳುತ್ತೇವೆ. ಅದಕ್ಕೆ ಕರ್ತನ ಯೇಸು ಕ್ರಿಸ್ತನು ಯೋಹಾನ ಸುವಾರ್ತೆ ಎಂಟನೇ ಅಧ್ಯಾಯದಲ್ಲಿ ಆತನ ಮಾತನಾಡುವಾಗ ಹೇಳ್ತಿದ್ದಾನೆ, ಸತ್ಯವನ್ನು ತಿಳಿದುಕೊಳ್ಳಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆಂಬುದಾಗಿ. ನಾವು ಮಾಡಬೇಕಿರುವುದು ಅಷ್ಟೇ. ಅದಕ್ಕೋಸ್ಕರ ಏನೂ ಮಾಡಬೇಕಾಗಿಲ್ಲ. ಊರು ಬಿಟ್ಟು ಊರಿಗೂ, ಸ್ಥಳ ಬಿಟ್ಟು ಸ್ಥಳಕ್ಕೂ ನಾವು ಸುತ್ತಾಡಬೇಕಾಗಿಲ್ಲ. ಇರುವಂಥ ನಮಗೆ ನೇಮಕವಾದಂಥ ಸ್ಥಳಗಳಲ್ಲಿ, ನಮಗಾಗಿ ನೇಮಕವಾದಂಥ ಆಲಯಗಳಲ್ಲಿ ನಾವು ಸತ್ಯವನ್ನು ಅರಿತವರಾಗಿ, ಸಾಕ್ಷಿಗಳಾಗಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಬದುಕು ಪ್ರಿಯರೇ, ಅದು ಕರ್ತನಿಗಾಗಿ ಸುಂದರವಾಗಿ ಕಟ್ಟಲ್ಪಡುತ್ತದೆ. ನಮ್ಮ ಬದುಕು ದೇವರ ಮಹಿಮೆಗಾಗಿ ಅದು ರೂಪುಗೊಳ್ತದೆ. ನಾವಿರುವಂಥ ನಮ್ಮ ಮನೆಗಳಲ್ಲಿ, ನಮ್ಮ ಸುತ್ತಮುತ್ತಲಲ್ಲಿ, ನಮ್ಮ ಸಭೆಗಳಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಇರುವಂಥ ಸ್ಥಳಗಳಲ್ಲಿ ನಾವು ಹೋಗುವಲ್ಲಿ ಬರುವಾಗಲ್ಲಿ ಆಗ ಕರ್ತನಿಗೆ ನಾವು ಸಾಕ್ಷಿಗಳಾಗಿರುವವರಾಗಿದ್ದೇವೆ. ಅದನ್ನಲ್ಲಿ ನಾವು ಓದಿದಂಥ ಅಪೊಸ್ತಲ ಕೃತ್ಯದ ಒಂದನೇ ಅಧ್ಯಾಯದಲ್ಲಿ ಎಂಟನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ನೀವು ನನಗೆ ಸಾಕ್ಷಿಗಳಾಗಿರಬೇಕೆಂಬುದಾಗಿ. ನಾವು ಸಾಕ್ಷಿಗಳಾಗಿರಬೇಕಾಗಿಯೇ ನಮಗೆ ದೇವರು ತನ್ನ ಆತ್ಮನನ್ನು ಸಹಾಯಕನನ್ನಾಗಿ ಕೊಟ್ಟಿದ್ದಾನೆ. ಆ ಆತ್ಮನನ್ನು ಧರಿಸಿಕೊಳ್ಳಬೇಕಾದರೆ ನಾವು ಪರಿಶುದ್ಧತೆಯನ್ನು ಕಂಡುಕೊಳ್ಳಬೇಕಾಗಿದೆ. ನಾವು ಪಾಪರಹಿತ ಜೀವಿತವನ್ನು ನಾವು ಮಾಡಬೇಕಾಗಿದೆ. ಅದಕ್ಕಾಗಿ ಪಾಪರಹಿತನಾದ ಕರ್ತನು ಆತನು ಪಾಪಿಯಾಗಿ ನನಗಾಗಿ ನಿನಗಾಗಿ ಕಾಣಿಸಲ್ಪಡುವುದಕ್ಕೋಸ್ಕರ ನಮ್ಮ ಪಾಪಗಳನ್ನು, ನಮ್ಮ ದ್ರೋಹಗಳನ್ನು, ನಮ್ಮ ಅಪರಾಧಗಳನ್ನು ಆತನು ಹೊತ್ತುಕೊಳ್ಳಬೇಕಾಗಿ ಬಂತು. ಕಹಿಯಾದ ಆ ಪಾತ್ರೆಯಲ್ಲಿ ಆತನು ಪಾನ ಮಾಡಬೇಕಾಗಿ ಬಂತು.
ನನ್ನ ದೇವರೇ, ನನ್ನ ದೇವರೇ, ಯಾತಕ್ಕಾಗಿ ನನ್ನನ್ನು ಕೈಬಿಟ್ಟೆ ಎಂಬುದಾಗಿ ಕೇಳಬೇಕಾಗಿ ಬಂತು. ಕೀರ್ತನೆಗಳು ಇಪ್ಪತ್ತೆರಡರಲ್ಲಿ ದಾವೀದನು ಪ್ರಬೋಧನಾತ್ಮಕವಾಗಿ ಅವನ ಕಾಲದಲ್ಲಿ ಕ್ರಿಸ್ತ ಯೇಸುವನ್ನು, ಆತನು ಪಡುತ್ತಿರುವ ಹಿಂಸೆಯನ್ನು ಆತನು ದರ್ಶನವಾಗಿ ಕಾಣುವುದರ ಮೂಲಕ ಅಥವಾ ಆತನು ಪ್ರಬೋಧನಾತ್ಮಕವಾಗಿ ಪ್ರಕಟಣೆಗಳನ್ನು ಪಡೆದುಕೊಳ್ಳುವುದರ ಮೂಲಕವಾಗಿ ಆತನಲ್ಲಿ ಅದನ್ನು ಬಿತ್ತರಿಸುವವನಾಗಿದ್ದಾನೆ. ಯಾವ ವಿಧವಾಗಿ ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ತೂಗಲ್ಪಟ್ಟವನೆಂಬುದಾಗಿ, ಹಿಂಸೆಯನ್ನು ಅನುಭವಿಸಿದನೆಂಬುದಾಗಿ ಅಲ್ಲಿ ನಾವು ನೋಡುವವರಾಗಿದ್ದೇವೆ. ಆತನ ಎಲುಬುಗಳು ಸಹ ಎಣಿಸುವುದಕ್ಕೆ ಅದು ಕಾಣಲ್ಪಡುತ್ತಿತ್ತು ಎಂಬುದಾಗಿ ಅವನು ಹೇಳ್ತಿದ್ದಾನೆ. ಯಾತಕ್ಕಾಗಿ? ನಮ್ಮ ಪಾಪಗಳನ್ನು, ನಮ್ಮ ದ್ರೋಹಗಳನ್ನು, ನಮ್ಮ ಅಪರಾಧಗಳನ್ನು ಆತನು ಹೊತ್ತುಕೊಳ್ಳಬೇಕಾಗಿ ಬಂತು. ಒಂದನೇ ಪೇತ್ರ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ಮತ್ತು ಇಪ್ಪತ್ತೆರಡರಿಂದ ಓದ್ಬೋದು. ಆತನು ಯಾವ ಪಾಪವನ್ನು ಮಾಡಲಿಲ್ಲ, ಆತನ ಬಾಯಿಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ, ಬೈಯುವವರನ್ನು ಆತನು ಪ್ರತಿಯಾಗಿ ಬೈಯಲಿಲ್ಲ, ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನೂ ಬೆದರಿಸದೆ ನ್ಯಾಯವಾಗಿ ತೀರ್ಪು ಕೊಡುವ ಆತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. ಇಪ್ಪತ್ನಾಲ್ಕನೇ ವಚನ ಬಹಳ ಸ್ಪಷ್ಟವಾಗಿ ಅದು ನಮಗೆ ಬೋಧಿಸುವಂಥದ್ದಾಗಿದೆ. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಮಗೆ ಅಥವಾ ನಿಮಗೆ ಗುಣವಾಯಿತು. ನೀವು ಕುರಿಗಳಂತೆ ದಾರಿ ತಪ್ಪಿ ತೊಳಲುವವರಾಗಿದ್ದೀರಿ, ಆದರೆ ಈಗ ನೀವು ತಿರುಗಿಕೊಂಡು ನಿಮ್ಮ ಆತ್ಮಗಳನ್ನು ಕಾಯುವ ಕುರುಬನು ಅಧ್ಯಕ್ಷನೂ ಆಗಿರುವ ಆತನ ಬಳಿಗೆ ಬಂದಿದ್ದೀರಿ. ಒಂದು ಪೇತ್ರ ಎರಡನೇ ಅಧ್ಯಾಯದ ಇಪ್ಪತ್ತ ಒಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ವಚನಗಳನ್ನು ಓದುವಾಗ ಕ್ರಿಸ್ತನು ಪಟ್ಟಂಥ ಶ್ರಮೆ ಯಾತಕ್ಕಾಗಿ ಎಂಬುದಾಗಿ ಅಲ್ಲಿ ನೋಡ್ತದೆ. ಇಪ್ಪತ್ತೊಂದನೇ ವಚನ ಹೇಳ್ತದೆ, ಆತನು ನಮಗೆ ಮಾದರಿಯಾಗಿ ನಾವಿಂಥವರಾಗಿ ಜೀವಿಸಬೇಕೆಂಬುದಾಗಿ ಈ ಎಲ್ಲ ಕಾರ್ಯಗಳು ನಮಗಾಗಿ ಮಾಡಿದ್ನು. ನಮಗಾತನು ಒಳ್ಳೆಯ ಕುರುಬನಾಗಿ ಕುರಿಗಳಾದ ನಮ್ಮನ್ನು ಹಿತವಾದ ಹಾದಿಯಲ್ಲಿ, ಆ ಮಾರ್ಗದಲ್ಲಿ ನಡೆಸುವುದಕ್ಕಾಗಿ ನಾವು ಆತನ ಬಳಿಗೆ ಬರಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರ ವಾಕ್ಯವನ್ನು ಕೇಳುತ್ತಿರುವ ಪ್ರೀತಿಯುಳ್ಳ ದೇವಜನರೇ, ದೇವರ ಮಕ್ಕಳಾಗಿ ಲೋಕದಲ್ಲಿ ಜೀವಿಸಿ ನಾವು ನಿತ್ಯವಾದ ಆನಂದದಲ್ಲಿ ಸೇರುವುದಕ್ಕಾಗಿ ಏರಿಸಲ್ಪಟ್ಟಂಥ ಕರ್ತನ ಯೇಸು ಕ್ರಿಸ್ತನು ಶೀಘ್ರವಾಗಿ ಮಧ್ಯಾಕಾಶದಲ್ಲಿ ತನ್ನ ಸಭೆಗಾಗಿ ಆತನು ಬರಲಿಕ್ಕಿರುವಾಗ ನಾವು ಅದರಲ್ಲಿ ಪಾಲುಗಾರರಾಗ ಆಗುವುದಕ್ಕೋಸ್ಕರವಾಗಿ ಪಾಪರಹಿತವಾದಂಥ ವಿಶ್ವಾಸವುಳ್ಳಂಥ ಜೀವಿತವನ್ನು ಮಾಡೋಣ. ಹೀಗಾಗುವ ಹಾಗೆ ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದಂಥ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ವಾಕ್ಯವನ್ನು ನಾವು ಧ್ಯಾನ ಮಾಡುವುದಕ್ಕೆ ಸ್ವಲ್ಪ ಹೊತ್ತು ಧ್ಯಾನಿಸುವಂತೆ ನಮಗೆ ಸಹಾಯ ಮಾಡಿದ್ದಿ. ಈ ವಾಕ್ಯವು ಪ್ರತಿಯೊಬ್ಬರ ಜೀವಿತದಲ್ಲಿ ಅದೊಂದು ಕರ್ತನೆ ಹೊಸತನವನ್ನುಂಟು ಮಾಡಲಿ, ಹೊಸ ಕಾರ್ಯವನ್ನು ಸಿದ್ಧಿಗೆ ತಂದು ನೀನು ಮಹಿಮೆ ಹೊಂದು. ಇದರಿಂದ ನಿನ್ನ ರಾಜ್ಯ ವಿಸ್ತಾರವಾಗಲಿ.
ಕಟ್ಟಲ್ಪಟ್ಟ ಸ್ಥಿತಿಯಿಂದ ಜನರು ಬಿಡುಗಡೆ ಹೊಂದಲಿ. ಬೆಳಕಾಗಿ ಲೋಕಕ್ಕೆ ಬಂದಂಥ ಯೇಸುವೆ, ಈ ವಾಕ್ಯವನ್ನು ಧ್ಯಾನ ಮಾಡಿದ, ಇದನ್ನು ಇದನ್ನು ಕರ್ತನೆ ವೀಕ್ಷಿಸಿದ, ಕೇಳಿದ ಪ್ರತಿಯೊಬ್ಬರ ಬದುಕಿನಲ್ಲಿ ಸುವಾರ್ತೆಯ ಬೆಳಕು ಪ್ರಕಾಶವನ್ನು ಬೀರಲಿ. ಹೀಗೆ ನೀನು ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದ್ದೇವೆ ಪ್ರೀತಿಯುಳ್ಳ ತಂದೆಯೇ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.